ಈ ವರ್ಷದ ರಾಜ್ಯೋತ್ಸವ ಸಮಾರಂಭದ ಫ್ಲವರ್ ಶೋ ನೋಡಿ ಬಹಳ ಸಂತೋಷವಾಗಿದೆ ನನಗೆ. ಆ, ಮೊದಲು ಈ ವರ್ಷ ನೀವು ಒಳ್ಳೆ ಥೀಮನ್ನು ಆಯ್ಕೆ ಮಾಡ್ಕೊಂಡಿದ್ದೀರಿ, ಅದು ರಾಮಾಯಣ. ಆಮೇಲೆ ಇದರಲ್ಲಿ ಆ ವಾಲ್ಮೀಕಿ ಬಗ್ಗೆ ಮತ್ತು ರಾಮಾಯಣವನ್ನು ಹೇಗೆ ಬರ್ದ, ರಾಮಾಯಣದ ರಾಮಾಯಣದಲ್ಲಿ ಬರ್ತಕ್ಕಂಥ ಮುಖ್ಯ ಸ್ಥಳಗಳು ಯಾವುದು, ಅದರ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ನೀವು ಚಿಕ್ಕ ರೈಟಪ್ ಅನ್ನು ಕೊಟ್ಟಿದ್ದೀರಲ್ಲ, ಅದು ಬಹಳ ಅಂದ್ರೆ ಅದು ವೀಕ್ಷಕರಿಗೆ ಬಹಳ ಅನುಕೂಲವಾಗಿದೆ. ಈ ವರ್ಷನೂ ಕೂಡ ಇಷ್ಟೊಂದು ಪ್ರತಿ ವರ್ಷ ಮಾಡ್ತಾ ಇದ್ದೀರಾ. ಈ ವರ್ಷ ನಮ್ಮ ಜಂಟಿ ನಿರ್ದೇಶಕರಾದ ಜಗದೀಶ್ ಅವರ ನೇತೃತ್ವದಲ್ಲಿ ಬಹಳ ಚೆನ್ನಾಗಿ ಮಾಡಿದ್ದೀರಿ. ಆ, ಎಲ್ಲ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ, ಇದರಿಂದ ಯಾರ್ಯಾರು ತೊಡಗಿಸಿಕೊಂಡು ಇದನ್ನು ಇಷ್ಟೊಂದು ಯಶಸ್ವಿಯಾಗಿ ಮಾಡಿದ್ದಾರೆ, ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನನ್ನ ಮೊಮ್ಮಗ ಇವನು ಇಶಾನ್ ಅಂತ, ಇವನಂತೂ ಬಹಳ ಖುಷಿ ಆಗ್ಬಿಟ್ಟಿದೆ ಇವನಿಗೆ ನೋಡಿ. ಮಕ್ಕಳಂತೂ ಬಹಳ ಚೆನ್ನಾಗಿ ಇದನ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ನಾನು ನನಗೆ ಬಹಳ ಹೆಮ್ಮೆ ಯಾಕೆ ಅನಿಸ್ತಾ ಇದೆ ಅಂದ್ರೆ, ನಾನು ಹಿಂದೆ ತೋಟಗಾರಿಕೆ ಇಲಾಖೆ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೇನೆ. ಆದ್ರಿಂದ ನಮ್ಮ ಇಲಾಖೆಯ ವತಿಯಿಂದ ಪ್ರತಿ ವರ್ಷ ಇದನ್ನು ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಬಹಳ ಸಂತೋಷದ ವಿಷಯ. ಕೆಲಸ ಸಂಬಂಧಪಟ್ಟ ಎಲ್ಲರಿಗೂ ಕೂಡ ಅಭಿನಂದನೆ. Thank you.